Horalaarada Hore Hottu ಕತ್ತನ್ನು ನಿಧಾನ ಹೊರಚಾಚಿ ಗಾಳಿಯನ್ನು ಮೂಸುತ್ತ ಹೊಟ್ಟೆ ಹೊಸೆದು ಜೀಕಿ ಗರಿಕೆ ಒಂದೊಂದನ್ನೇ ಕಿತ್ತು ಜಿಗಿದು ಮೆಲುಕಾಡಿಸುತ್ತೇನೆ ಮೆಲುಕಾಡಿಸುತ್ತೇನೆ. ತೆವಳಿ ಧೂಳಲ್ಲಿ ನನ್ನ ಮಲದಲ್ಲೇ ಜೀಕಿ ನಾಲ್ಕು ಕಾಲೂರಿ ಉಸಿರೆಳೆದು ಕುಂಭಿಸಿ ಸೆಟೆದು ದೇಹವನ್ನೆತ್ತಿ ಒಂದಿಂಚು ಜರುಗಿಸುತ್ತೇನೆ ಜರುಗಿಸುತ್ತೇನೆ. ವಿಶಾಲವಾಗಿದೆ ನನ್ನ ಜಗತ್ತು, ಸುತ್ತುವರಿದಿರುವ ತಂತಿಯ ಮುಳ್ಳಬೇಲಿ ನಾಲ್ಕೇ ಹೆಜ್ಜೆ ದೂರದಲ್ಲಿ ಕೃತಕ ಕೊಳದ ನೀರು ತೆವಳುತ್ತೇನೆ ದೋಳಲ್ಲಿ, ತೆವಳುತ್ತೇನೆ ದೋಳಲ್ಲಿ. ಮೇಲಿನಿಂದ ಸೂರ್ಯನು ಎಸೆದ ಬಿಸಿಲಿನ ಭರ್ಜಿ ತಲೆ ಚುಚ್ಚಿದಾಗ ಕತ್ತಿನಲ್ಲಿ ನಗುವ ಮಗು ಬೀಸಿ ಬಿದ್ದ ಕಲ್ಲೇಟಿನ ಯಾತನೆ ಕೃತಕ ಕೊಳದ ನೀರಿಗೆ ಬಾಯಾರಿ ಬೇಯುತ್ತಿದ್ದೇನೆ ಬೇಯುತ್ತಿದ್ದೇನೆ. ಅತ್ತ ತೆವಳಲೆತ್ನಿಸಿದರೆ ಸಾಕು ಅಳೆಯಲಾರ ದಾಳದಿಂದ ಹೆಸರರಿಯದದು ಬಂದು ನಾಲ್ಕು ಬದಿಯಿಂದ ತನ್ನ ನಳಿಗೆಗಳ ನಿಧಾನ ತೋರಿ ಆಲಂಗಿಸಿ ಹಿಡಿತ ಬಿಗಿ ಮಾಡಿ ಬಂಧಿಸುತ್ತದೆ. ಬಂಧನದಲ್ಲಿ ಸಿಕ್ಕ ನಾನು ಒದ್ದಾಡಲು ಆರದೆ ನಿಶ್ಶಕ್ತನಾಗಿ ಮೈ ಮುದುಡಿ ತರಗು ಕೈಕಾಲು ಮುಖ ಕತ್ತನ್ನೆಲ್ಲ ಚಿಪ್ಪೊಳಕ್ಕೆಳೆದು ಬಿದ್ದುಕೊಳ್ಳುತ್ತೇನೆ ಬಿದ್ದುಕೊಳ್ಳುತ್ತೇನೆ. ಬಿರಿಯಲಾರದ ಕವಚ ಸಿಡಿವಂತೆ ಅವಚುತ್ತದೆ ನಾನು ಚಿಪ್ಪೊಳಗೆ ಬದುಕು ಸಾವಿನ ಕೂದಲೆಳೆಗಡಿಯಲ್ಲಿ ಕೃತಕ ಕೊಳದ ನೀರಿಗಾಗಿ ಕನಸು ಕಾಣುತ್ತೇನೆ ಕನಸು ಕಾಣುತ್ತೇನೆ.